Just information YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Yajamana serial ನ ಪ್ರಮುಖ ಪಾತ್ರಧಾರಿಯಾಗಿರುವ ರಘು ಒಬ್ಬ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವನಾಗಿರುತ್ತಾನೆ ಮತ್ತು ತನ್ನ ಕುಟುಂಬದ ಹೊಣೆಗಾರಿಕೆಯನ್ನು ನಿಭಾಯಿಸುತ್ತಿರುತ್ತಾನೆ. ಅವನು ಝಾನ್ಸಿಯೊಂದಿಗೆ ಮೂವತ್ತು ದಿನಗಳ ಕಾಲ ಒಂದು ಕಾಂಟ್ರಾಕ್ಟ್ ಮದುವೆಗೆ ಒಪ್ಪಿಕೊಂಡಿದ್ದನು. ಝಾನ್ಸಿ ಶ್ರೀಮಂತ ಕುಟುಂಬದಿಂದ ಬಂದ ಗಂಡಸರನ್ನು ತಿರಸ್ಕರಿಸುವ ಸ್ವಭಾವದ ಮಹಿಳೆಯಾಗಿರುತ್ತಾಳೆ. ಈ ಮದುವೆಯು ಪ್ರಾರಂಭದಲ್ಲಿ ವ್ಯಾವಹಾರಿಕ ಉದ್ದೇಶಕ್ಕಾಗಿ ನಡೆದಿದ್ದರೂ ಸಮಯದೊಂದಿಗೆ ಅವರಿಬ್ಬರ ನಡುವೆ ಭಾವನಾತ್ಮಕ ಬಾಂಧವ್ಯ ಬೆಳೆಯುತ್ತದೆ. ಆದರೆ ಮೂವತ್ತು ದಿನಗಳ ಅವಧಿ ಮುಗಿದ ನಂತರ ರಘು ತನ್ನ ಮನೆಯವರ ನಿರೀಕ್ಷೆಗಳನ್ನು ಪೂರೈಸಲು ಝಾನ್ಸಿಯ ಮನೆಯಿಂದ ಹೊರ ನಡೆದಿದ್ದಾನೆ. ಇದರಿಂದಾಗಿ Anita ಮತ್ತು ರಘುವಿನ ಮದುವೆ ಸಾಧ್ಯತೆಗಳು ಮೂಡಿವೆ. ಇನ್ನು ಮುಂದೆ ಏನಾಗಬಹುದು? ಝಾನ್ಸಿಯ ಪರಿವರ್ತನೆ ಹೇಗಿರಬಹುದು? ರಘುವಿನ ಪ್ರಾಮಾಣಿಕತೆ ಮತ್ತು ಸಹಾನುಭೂತಿಯು ಝಾನ್ಸಿಯ ಮನಸ್ಸಿನಲ್ಲಿ ಬದಲಾವಣೆ ತರಬಹುದು ಹಾಗೂ ಅವಳು ತನ್ನ ಗಂಡಸರನ್ನು ತಿರಸ್ಕರಿಸುವ ದೃಷ್ಟಿಕೋನವನ್ನು ಪುನರ್ವಿಚಾರಿಸಿ ರಘುವಿನ ಪ್ರೀತಿಯನ್ನು ಅರಿತುಕೊಳ್ಳಬಹುದು. ಇನ್ನು Anita ರಘುವಿನ ಕುಟುಂಬದವರು ಆಯ್ಕೆ ಮಾಡಿದ ವಧು. ಅವಳು ರಘುವಿನ ಹೃದಯವನ್ನು ಗೆಲ್ಲಲು ಪ್ರಯತ್ನಿಸಬಹುದು, ಆದರೆ ರಘು ಝಾನ್ಸಿಯ ಬಗ್ಗೆ ಇನ್ನೂ ಭಾವನೆಗಳನ್ನು ಹೊಂದಿರಬಹುದು. ಇದು ಒಂದು ತ್ರಿಕೋನ ಪ್ರೇಮಕಥೆಗೆ ಕಾರಣವಾಗಬಹುದು. ರಘುವಿನ ಕುಟುಂಬವು ಅವನನ್ನು Anita ಜೊತೆ ಮದುವೆಯಾಗಲು ಒತ್ತಾಯಿಸಬಹುದು, ಆದರೆ ರಘು ತನ್ನ ಹೃದಯದ ಮಾತು ಕೇಳಲು ಇಚ್ಛಿಸಬಹುದು. ಇದು ಕುಟುಂಬದೊಳಗಿನ ಸಂಘರ್ಷಗಳಿಗೆ ಕಾರಣವಾಗಬಹುದು. ಇನ್ನು ಈ ಸಂದರ್ಭದಲ್ಲಿ ಝಾನ್ಸಿಯ ನಿರ್ಧಾರ ಹೇಗಿರಬಹುದು? ಝಾನ್ಸಿ ತನ್ನ ಭಾವನೆಗಳನ್ನು ಅರಿತುಕೊಂಡು ರಘುವಿನೊಂದಿಗೆ ತನ್ನ ಸಂಬಂಧವನ್ನು ಮುಂದುವರಿಸಲು ನಿರ್ಧರಿಸಬಹುದು ಹಾಗೂ ರಘುವಿನೊಂದಿಗೆ ತನ್ನ ಭವಿಷ್ಯವನ್ನು ನಿರ್ಮಿಸಲು ಪ್ರಯತ್ನಿಸಬಹುದು. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.